ಕೇರಳದಲ್ಲಿ 400 ಕೋಟಿ ರೂಪಾಯಿ ಹಗರಣ ನಡೆಸಿದ ಗೋಲ್ಡ್ ಸ್ಕೀಮ್ ನಡೆಸಿದ ದೋಖಾಗೆ ವಧುವಿನ ವೃದ್ಧೆ ತಾಯಿ ಮಗಳ ಮದುವೆಗೆ ಒಡವೆಗಳು ಸಿಗದೆ, ಕಟ್ಟಿದ ಹಣ ವಾಪಸ್ ಸಿಗದೆ ಮನನೊಂದು ಅಸ್ವಸ್ಥಗೊಳಗಾಗಿ ಮೃತಪಟ್ಟಿರುವಂತಹ ಘಟನೆ ನಡೆದಿದೆ. ಘಟನೆಯ ಬೆನ್ನಲ್ಲೇ ಪಜವಾಂಗಡಿ ಶೋರೂಮ್ ಎದುರು ಶವವಿಟ್ಟು ಸಂಬಂಧಿಕರು ಪ್ರತಿಭಟನೆಗೆ ಸಿದ್ಧತೆಯನ್ನ ನಡೆಸಿದ್ದಾರೆ. ಕೇರಳದ ಪಜವಾಂಗಡಿಯಲ್ಲಿ ನಡೆದ ದುರಂತ ಮಂಗಳೂರಿಗರಿಗೆ ಎಚ್ಚರಿಕೆಯ ಕರೆಗಂಟೆಯಾಗಿದೆ. ಆಗಿದ್ದಿಷ್ಟೇ, ಅಲ್ ಮುಕ್ತಾದಿರ್ ಸಂಸ್ಥೆ ಘೋಷಿಸಿದ ಸ್ಕೀಮ್ನಡಿ ವೃದ್ಧ ತಾಯಿಯೋರ್ವರು ತಾನು ಕೂಡಿಟ್ಟ ಹಣವನ್ನೆಲ್ಲ ಸಂಸ್ಥೆ ಆಕರ್ಷಕ ಸ್ಕೀಮ್ಗೆ ವ್ಯಯಿಸಿದ್ರು. ಮೇಕಿಂಗ್ ಚಾರ್ಜ್ ಇಲ್ಲದೆ ಮಗಳ ಮದುವೆ ಸಂದರ್ಭದಲ್ಲಿ ಒಡವೆಗಳನ್ನು ನೀಡುವ ಭರವಸೆಯೊಂದಿಗೆ ಮಹಿಳೆ ಹಣವನ್ನೆಲ್ಲ ಸಂದಾಯ ಮಾಡಿದ್ರು. ಆದರೆ ಸಂಸ್ಥೆಯ ಮಾಲೀಕ ತಲೆಮರೆಸಿಕೊಂಡ ಹಿನ್ನೆಲೆಯಲ್ಲಿ ಶೋರೂಮ್ಗೆ ಅಲೆದಾಡಿದ ವೃದ್ಧ ತಾಯಿ ಮಗಳ ಮದುವೆಗೆ ತಾನು ಕೂಡಿಟ್ಟ ಹಣದ ಒಡವೆಗಳು ಸಿಗುವುದೇ ಇಲ್ಲ ಎಂದು ಖಾತ್ರಿಯಾದಾಗ ತೀವ್ರ ಮನನೊಂದು ಹಾಸಿಗೆ ಹಿಡಿದ್ರು. ಹಾಸಿಗೆ ಹಿಡಿದ ಕೆಲವೇ ದಿನಗಳಲ್ಲಿ ಆಸ್ಪತ್ರೆಗೆ ದಾಖಲಿಸಲಾಯಿತಾದ್ರೂ ಚಿಕಿತ್ಸೆಗೂ ಪರದಾಡಿದಂತಹ ಕುಟುಂಬ ಕೊನೆ ಗಳಿಗೆಯಲ್ಲಿ ತಾಯಿಯನ್ನೇ ಕಳೆದುಕೊಳ್ಳಬೇಕಾಯಿತು. ಇಡೀ ಕುಟುಂಬ ನಕಲಿ ಸಂಸ್ಥೆ ನಡೆಸಿದ ಗೋಲ್ಮಾಲ್ಗೆ ಕೊರಗಬೇಕಾಯಿತು. ಸಂಸ್ಥೆ ಮಾಲೀಕ ಈಗಲೂ ಐಷಾರಾಮಿ ಕಾರುಗಳಲ್ಲಿ ಸುತ್ತಾಡ್ತಾ ಇದ್ರೂ ಇಲಾಖೆಗಳು ಮೌನ ವಹಿಸಿದೆ ಅನ್ನುವ ಆರೋಪ ಸಂಬಂಧಿಕರು ಮಾಡ್ತಲೇ ಇದ್ದಾರೆ. ಅಲ್ಲದೆ ವೃದ್ಧ ತಾಯಿ ತೀರಿ ಹೋದ ನಂತರ ಹಲವು ಗ್ರಾಹಕರು ಏಜೆಂಟರ್ಗಳ ಮನೆ ಹೊರಗಡೆ ನಿಂತು ಹಣ ವಾಪಸ್ ನೀಡುವಂತೆ ಹೋರಾಟಗಳನ್ನ ಆರಂಭಿಸಿದ್ದಾರೆ. ಮಂಗಳೂರಿಗರು ಮುಂದಿನ ದಿನಗಳಲ್ಲಿ ಎಚ್ಚೆತ್ತುಕೊಳ್ಳದೇ ಇದ್ದಲ್ಲಿ ಪಜವಾಂಗಡಿಯ ತಾಯಿಗೆ ಬಂದ ಸ್ಥಿತಿಯು ಇಲ್ಲಿಗೆ ಬರಬಹುದು.